ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ವಿದ್ಯಾಸಾಗರ ನಗರದ ನಿವಾಸಿಗಳು ಮಳೆಗಾಗಿ ಪ್ರಾರ್ಥಿಸಿ ವಾರ ಮಾಡಿದರು. ಮಹಿಳೆಯರು ಸೇರಿ ಮಳೆಗಾಗಿ ಪ್ರಾರ್ಥಿಸಿ ಭಕ್ತಿಯಿಂದ ವಾರ ಮಾಡಿ ದಿನನಿತ್ಯ ಮಹಿಳೆಯರು ಮಳೆಗಾಗಿ ಗುರ್ಜಿ, ಮಳೆಯ ಬಗ್ಗೆ ಸೋಬಾನ ಪದ ಸೇರಿ ಇನ್ನಿತರ ಧಾರ್ಮಿಕ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಓಣಿಯ ಅಂದಮ್ಮ ಬಂಡಿ, ಯಲ್ಲಮ್ಮ ಬೇಲೇರಿ, ಲಲಿತಮ್ಮ ಹಳ್ಳಿ, ಅನಕಮ್ಮ ಗನ್ನೆಟ್ಟಿ, ಶಂಕರಮ್ಮ ಚೌಡಿ, ಪಾರಮ್ಮ ನಿಡಗುಂದಿ, ಪಾರಮ್ಮ ಹರಿಕೇರಿ, ರಂಜಾಮ್ ಬೆಟಗೇರಿ, ಬಸಮ್ಮ ಹೊಸಳ್ಳಿ, ನೀಲಮ್ಮ ಮಾತರಂಗಿ, ಶಾಂತಮ್ಮ ಕುಕನೂರು, ಸಿದ್ದಪ್ಪ ಅರಕೇರಿ, ಸಂಗಪ್ಪ ರಾಮತಾಳ, ಕೊಟ್ರಪ್ಪ ಚೌಡಿ, ಸುಖಮುನಿಯಪ್ಪ ತೋಟದ, ಗುರುರಾಜ್ ಬೇಲೇರಿ, ಕರಿಸಿದ್ದ ಮುಳಗುಂದ, ಮಂಜುನಾಥ್ ಬೇಲೇರಿ, ಶ್ರೀಶೈಲ್ ಕಟ್ಟಿ, ಕರಿಯಪ್ಪ ಕೊಳ್ಳಿ, ಗಂಗಮ್ಮ ಗಾಂಜಿ ಸೇರಿದಂತೆ ಕಾಲೋನಿಯ ಮಹಿಳೆಯರು, ಹಿರಿಯರು ಭಾಗವಹಿಸಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಕೊಡ್ತೀನಿ ಬಾ ಮಳೆಯೋ ಬಾ ಮಳೆಯೋ, ಸುಣ್ಣ ಕೊಡ್ತೀನಿ ಸುರುಮಳೆಯೋ ಸುರುಮಳೆಯೋ, ಹಗ್ಗ ಕೊಡ್ತೀನಿ ಜಗಮಳೆಯೋ ಜಗಮಳೆಯೋ, ಕಾರ ಮಳೆ ಕಪ್ಪಕ ಮಳೆ ಬೇಗನೆ ಬಾ ಸುರುಮಳೆಯೋ ಸುರುಮಳೆಯೋ, ಚಂದು ರಾಮ ಬಂದು ರಾಮ ಬಂದರ ಕೈಲೆ ಬಾ ಮಳೆಯೋ ಬಾ ಮಳೆಯೋ.
ಅದನ್ನ ತೆಗಿ.
ನಮ್ಮ ಮಳೆ ದೇವನ ಬರ ನಮ್ಮಲ್ಲಿ ಬಂದಿಲ್ಲ ಹೋಗ್ಯನವನಾರಿ ಅರಮನಿಗೆ, ಹೋಗ್ಯನವನಾರಿ ಅರಮನಿಗೆ, ಹೋಗ್ಯನವನಾರಿ ಅರಮನಿಗೆ, ಹೋಗ್ಯನವನಾರಿ ಅರಮನಿಗೆ.
ರತ್ನಾಕ ಬಾಯ್ಲಿ ಒಂದ ನಿಮಿಷ ಬಾ. ಪೊಸಿಷನ್ ನೋಡಲ್ಲಿ ನಿಂದು.
ಬರ್ಜಸದ ಹೋಗುತ್ತಾವ ನಮ್ಮ ಮಳಿ ದೇವನ ಬರ ಗೆಳರೇ.